ಕಿರಣ ಆಡವಲ್ಲ ಇಲ್ಲ.
ಎಳ್ನೀರು ಕುಡಿಯೋದೇ ಮಜಾ, ಅದ್ರಲ್ಲಿ ಕದ್ದು ಕುಡಿಯೋದು ಇನ್ನೂ ಮಜಾ.
ಊರ್ ಬಗ್ಗೆ ರಿವ್ಯೂ ತೊಂತೀನಿ. ಊರ್ ಹೆಂಗ ಅನ್ಸತಿ?
ಮಸ್ತ್ ಐತಿ, ಚಲೋ ಐತಿ.
ಮಾತೇ ಇಲ್ಲ.
ಶರಣ್ರಿ ಎಲ್ಲರಿಗೂ. ಎಲ್ಲರೂ ಹೆಂಗದ್ರಿ? ನಾನಂತೂ ಆರಾಮಾಗಿದ್ದೀನಿ. ಪ್ರತಿಯೊಂದು ಊರಿಗೆ ವಿಶೇಷತೆ ಅನ್ನೋದು ಜಾತ್ರೆ ಆಗಿರ್ತೈತಿ. ಸೊ ನಮ್ಮ ಊರಿನ ಜಾತ್ರೆಗೆ ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಊರ ಜಾತ್ರೆ ಅಂದ್ರೆ ಜವಾಬ್ದಾರಿಗೋಸ್ಕರ ಊರ್ ಬಿಟ್ಟು ದುಡಿಯಕ್ಕೆ ಹೋಗಿರೋಂಥ ಜನ, ರಕ್ತ ಸಂಬಂಧಿಕರು, ಪ್ರತಿಯೊಬ್ಬರು ಬಾಂಧವ್ಯವನ್ನ ಹಂಚುವಂತ ಸಮಯ. ಸೊ ಇವತ್ತು ನಮ್ಮ ಊರಿನ ಜಾತ್ರೆ. ಬನ್ನಿ, ನಮ್ಮ ಫ್ಯಾಮ್ಲಿ, ನಮ್ಮ ಫ್ರೆಂಡ್ಸ್ ಪ್ರತಿಯೊಂದನ್ನು ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಬನ್ನಿ ಹೋಗೋಣ. ನಮ್ಮೂರ್ ಕೆರೆ ಬೈಕ್ನ ತೊಳೆದ್ಬಿಟ್ಟು ಇಲ್ಲಿಂದ ಮನೆಗೆ ಹೋಗ್ಬೇಕು. ಈ ಬೈಕ್ನ ಟಿಪಿಕಲ್ ಕನ್ನಡ ಕೊಡ್ಬೇಕು ರಿವ್ಯೂ ಮಾಡಾಕ.
ಕರೆಂಟ್ ಗಾಡಿ ಕಣೋ, ಮುಟ್ಟಿದ್ರೆ ಕರೆಂಟ್ ಹೊಡಿಯಲ್ಲ, ಓಡಿಸಿದ್ರೆ ಕರೆಂಟ್ ಹೊಡಿತದೆ.
ನಮ್ಮ ದೋಸ್ತರು. ನನ್ನ ವ್ಲಾಗ್ ಒಳಗೆ ಇವ್ನು ಭಾಳ ಮಿಸ್ ಮಾಡ್ಕೊಂಡಿದ್ದೆ ನಾನು.
ಆಳ್ಮಕ್ಕಿಲ್ ಬಂದೀವಿ ಫ್ರೆಂಡ್ಸ್, ಗಾಡಿ ತೊಳಿಬೇಕು ಫ್ರೆಂಡ್ಸ್. ನೀವೆಲ್ಲ ಚೆನ್ನಾಗಿದ್ದೀರಾ ಫ್ರೆಂಡ್ಸ್?
ಒಬ್ರು ಹೋದ್ರೆ ಇನ್ನೊಬ್ರು ಬರ್ತಾರ.
ಇವಾಗ ನಮ್ಮ ಫ್ರೆಂಡ್ಸ್ ಹುಬ್ಳಿಯಿಂದ ಬಂದ್ರಿ, ಅವ್ರನ್ನ ಕರ್ಕೊಂಬರಕ ನಾನು ಗದಗ ಕಡೆ ಹೊಂಟೀನಿ. ಇಲ್ಲಿ ಬರತನಲ್ರಿ ಇವನ್ ಸಲ ನೋಡಿ ಮಾಡಿ ವೇಟ್ ಮಾಡತ್ತಿದ್ ನಾವು.
ಮನಿ ಒಳಗೆ ಹೂವು ತಂಬರಕ್ಕೆ ಹೇಳಿದ್ರು. ಹೂವು ತಂಬರಕ್ಕಂತ ಅಂಗಡಿಗೆ ಹೋದ್ವಿ. ಅಣ್ಣ ಹೂವು ಕೊಡಂದ್ರ ನಂಬಿಕೆ ಇವಾಗ ಹೂವು ಇಟ್ಬಿಟ್ಟೆ.
ನಾನು ಆತ ಜಾಸ್ತಿ ಕೊಡ್ ನಾ ಹೆಂಗೆ ಕೊಡ್ಲ ಆತ ತಗೋ. ನೀನು ಬಂದು ಅಣ್ಣಾರು ಒಯ್ದ್ರ ನಾವು ಜಾಸ್ತಿ ಕೊಡತ್ತಿದ್ವಿ.
KK ಸರ್ಕಲ್ನಾಗ ಹೂವು ತೊಗೊಂಡು ಹರಿಪ್ರಸಾದ್ ಡ್ರೆಸ್ಸಸ್ ಕಡೆಗೆ
ಇವಂಗ ಬಟ್ಟೆ ತೊಳಕ್ ಬಂದಿರಿ ಅಂಗಡಿಗೆ.
ಬಟ್ಟೆ ತೊಗೊಂಡು ಮನೆಗೆ ಹೋದ ತಕ್ಷಣ ಹುಬ್ಳಿಯಿಂದ ನಮ್ಮ ಫ್ರೆಂಡ್ಸ್ ಬಂದರು.
MX bye, ಆರಾಮ ವಾಸು?
ಇವ್ ನಮ್ಮ ಫ್ರೆಂಡ್ಸ್ ನೋಡ್ರಿ, ಇವ ಪ್ರತಾಪ, ವಸಂತ, ಅಭಿಷೇಕ್, ಇವ ನಮ್ಮ ಫೌಜಿ ಬಾಯ್.
ಇವ ಸಂಜೀವ, ಇವ ಕಿರಣ್.
ಪ್ರಜ್ವಲ್.
ನಮ್ಮ ಫ್ರೆಂಡ್ಸ್ ಮನೆ ಬರೋ ಟೈಮಿಗೆ ನಮ್ಮ ಅವ್ರದಿನ ಕೆಲಸ ಇತ್ತಂತ, ಅದಕ್ಕೆ ಅವಲಕ್ಕಿಗೆ ಹೆಸರು ಕಲಿಸಿಟ್ಟು ಹೊರಗಡೆ ಹೋಗಿದ್ರು. ನಮ್ಮ ಸೌಜನ್ಯ ಅವ್ರನ್ನ ಕುಕ್ಕಿಂಗ್ ಡಿಪಾರ್ಟ್ಮೆಂಟ್ಗೆ ಟ್ರಾನ್ಸ್ಫರ್ ಮಾಡಿಬಿಟ್ವಿ.
ನಮ್ಮ ಅಕ್ಕ ಬಂದು ಅಕ್ಕ.
ನಾಷ್ಟಾಕ್ ರೆಡಿ ಆದ ತಕ್ಷಣ ದೂರದಿಂದ ದಣ್ಕೊಂಡು ಬಂದಿರೋ ನಮ್ಮ ಫ್ರೆಂಡ್ಸಿಗೆ ತಿನ್ನೋದಕ್ಕೆ ಅವಲಕ್ಕಿ, ಕುಡಿಯೋದಕ್ಕೆ ನೀರು ಕೊಟ್ಟರು. ಕೊಟ್ಟಿರೋ ಅವಲಕ್ಕಿ ಅವ್ರಿಗೆ ಇಷ್ಟ ಆಯ್ತಲ್ಲ ಗೊತ್ತಿಲ್ಲ, ಆದ್ರೆ ಒಂದು ಮೆಮೊರಿ ಮಾತ್ರ ನೆನಪಲ್ಲಿ ಉಳಿಯೋಂಗಾಯ್ತು.
ಮುಂದೆ.
ಇವಾಗ ಎಲ್ಲರೂ ಸರಿ ರೆಡಿ ಆದ್ವಿ, ದೇವಸ್ಥಾನ ನೋಡಕ್ ಹೊಂಟಿವಿ, ಬರ್ರಿ ಹೋಗಮ್ಮ.
ಎಲ್ಲರೂ ಹೇಗಿದ್ರೆ? ನಾವು ತುಂಬಾ ಚೆನ್ನಾಗಿದ್ದೀವಿ.
ನನ್ನ ಬಿಟ್ಬಿಡಿಯಪ್ಪ.
ಕಿರಣ ಆಡವಲ್ಲ.
ಮನೆಯಿಂದ ಸೀದಾ ನಮ್ಮೂರ ಹನುಮಪ್ಪನ ಗುಡಿ ಬಂದ್ವಿ ನೋಡ್ರಿ.
कौशल्या दशरथ के नंदन, राम ललाट पे शोभित चंदन, रघुपति की जय बोले लक्ष्मण, राम सिया का हो अभिनंदन।
ದೇವ್ರ ದರ್ಶನ ಪಡ್ಕೊಂಡು ದೇವಸ್ಥಾನ ಹೊರಗಡೆ ಬಂದು ದೇವಸ್ಥಾನನ ಒಂದು ರೌಂಡ್ ಪ್ರದಕ್ಷಿಣೆ ಹಾಕಿದ್ವಿ. ಸಾಮೂಹಿಕ ಮದುವೆ ಇದ್ದ ಕಾರಣ ಊರಾಗ ಅಡುಗೆ ಮಾಡಿಸಿದ್ರು, ಎಲ್ಲರೂ ಅಲ್ಲಿಗೆ ಊಟಕ್ಕೆ ಬಂದ್ವಿ.
ಇವಾಗ ನಮ್ಮ ಫ್ರೆಂಡ್ಸ್ ಕರ್ಕೊಂಡ ಜಾತ್ರೆಗೆ ಬಂದಿದ್ವಲ್ರಿ. ಡೇ ಏನು ಕಾರ್ಯಕ್ರಮ ಐತ್ರಿ ಎಲ್ಲ ಮುಗಿಸ್ಕೊಂಡ್ರಿ. ಇವಾಗ ಹೊಲ್ದಾಗ ಬಂದ್ವಿ.
ನಮ್ಮ ಹೊಲ ಪೂರ ಹಾಳು ಮಾಡಿದ್ರು ಯಪ್ಪ ಇವ್ರು ಅನ್ಮನಿ.
How was your experience? ನಾವು
ಎಳ್ಳೀರ್ ಮಾತ್ರ ಹುಳಿ ಹುಳಿ ಅದಾವ, ಆದ್ರೂ ಕುಡಿಯತೇನೆ. ಎಳ್ಳೀರ್ ಕುಡಿಯೋದೇ ಮಜಾ, ಅದ್ರಲ್ಲಿ ಕದ್ ಕುಡಿಯೋದು ಇನ್ನೂ ಮಜಾ.
ಸೂಪರ್. ಊರ್ ಬಗ್ಗೆ ರಿವ್ಯೂ ತೊಂತೀನಿ. ಊರ್ ಹೆಂಗ ಅನ್ಸತಿ?
ಚಲೋ ಐತಿ, ಮಸ್ತ್ ಐತಿ. ಹೊಸ ಊರ್ ನೋಡ್ದಂಗ ಆತು.
ವೆದರ್ ಹೆಂಗೈತಿ?
ಮಸ್ತ್ ಐತಿ, ಚಲೋ ಐತಿ.
ಏನ್ ಅನ್ಸತ್ ಪ್ರಿಯಾ?
ಚಲೋ ಅದು.
ಏನ್ ನೀರ್ ಬಗ್ಗೆ ಅಲ್ಲ, ಊರ್ ಬಗ್ಗೆ.
ನೋ ವರ್ಡ್ಸ್.
ನೋಡ್ಸ್.
ಚಲೋ ಐತಿ ನಿಮ್ಮ ಊರ್. ಇಲ್ಲೇ ಇರ್ತೇವೆ ನಾವು, ನಿಮ್ಮ ಊರಾಗ ಇಟ್ಕೋರ್ ನಮ್.
ಎಲ್ಲಾರು ಬೇಡ, ಯಾರೋ ಒಬ್ರು ಇರ್ಬೋದು.
ಆಡ್ಕೊಂಡು ಆಯ್ಕೊಂಡ್ ತಿನ್ನಕ್ಕೆ ಇಲ್ಲಿ ಯಾಕೆ ಬಂದೆ ಗುರುವೆ?
ಯಾರು ಕುಡಿತಾರೆ ಗುರು?
ಸೊ ನಮ್ಮ ಹೊಲ್ದ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಪ್ರತಿಯೊಂದನ್ನ ಅವ್ರಿಗೆ ತೋರ್ಸಾತೀನಿ, ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅಂತಂದು. ಸೊ ಅವ್ರ ಹಾವೇರಿ ಡಿಸ್ಟಿಕ್ ಅಲ್ಲ, ನೇಚರ್ ಎಲ್ಲ ಬೇರೆ ಇರ್ತೈತಿ.
ನಮ್ದು ಧಾರವಾಡ ಡಿಸ್ಟ್ರಿಕ್ಟ್.
Emotional damage.
ನಾ ಇಟ್ಟ ಹಾಕಿ ಕಟ್ ಮಾಡಂಗಿಲ್ಲ ಇದನ್ನ.
ನೋಡ್ರಿ ಫ್ರೆಂಡ್ಸ್, ನಾ ಡಿಕೆನ್ ಜೊತೆ ಮಾತಾಡೋದಕ್ಕಲ್ಲ ಎಲ್ಲಾರು ನಗಾತಾರ.
ರೈಲ್ವೆ ಸ್ಟೇಷನ್ಲಿ ಬಸ್ ಕಾಯೋಳ್ ನೀನು.
ಬಾ ಸಾಕು ಹೋಗೋಣ. ಕಟ್ ಮಾಡೋದನ್ನ.
ಕಟ್ ಮಾಡಿ.
ನಾವು ಹುಚ್ಚುಚ್ಚಾಗಿ ನಕ್ಕಿರೋದೆಲ್ಲ ಹಾಕ್ಬೇಡ.
Women.
ಬರ್ರಿ, ಇವಾಗ ಹೊಲ್ದಾಗಿಂದ ಮನೆಗೆ ಹೋಗಿ ರೆಡಿಯಾಗಿ ನಮ್ಮೂರು ತೇರು ನೋಡಕ್ಕೆ ಹೋಗೋಣಂತ. ನಾವು ಮನೆಗೆ ಹೋಗಿ ಎಲ್ಲರೂ ರೆಡಿಯಾಗಿ ತೇರು ನೋಡಕ್ಕೆ ಬರೋಷ್ಟ್ರಾಗ ತೇರು ಅಲ್ಲೇ ಅರ್ಧ ಊರಿಗೆ ಬಂದಿತ್ತು.
ಕಾಲ ಗೆಜ್ಜಿ ಶಬ್ದ ಕೇಳಂಗ ಮತ್ತ ಮತ್ತ ಬಾರ ಹೆಣ್ಣ ಒಂದೊಂದ ಉದರಿದಂಗ ಮುತ್ತ.
ಒಬ್ಬನೇ ಪುಣ್ಯವ ಒಯ್ದದೆ ಹೆಂಗಯ್ಯ, ನಾನುವೇ ಮನಸ್ಸನ್ನ ನಂಗುನು ಖುಷಿ ಉಳಿತಯ್ಯ.